Shreevari kannada vyakaranಕ್ಕೆ ಸ್ವಾಗತ. ನಾಲ್ಕನೇ ತರಗತಿಯ ಸವಿ ಕನ್ನಡದ ಕನಸುಗಾರ ಕಲಾಂ ಪಾಠದ ಒಂದು ಸಾರಾಂಶವನ್ನು ಓದೋಣ. ಕನಸುಗಾರ ಕಲಾಂ, ಕಲಾಂ ಅಂದರೆ Doctor A P J Abdul Kalam ಅವರ ಕಾಣುವ ಒಂದು ಕನಸಿನ ಬಗ್ಗೆ, ಓಕೆನಾ? ಪ್ರಸಿದ್ಧ ಮೂಳೆ ತಜ್ಞರೊಬ್ಬರು ವಿಜ್ಞಾನಿಯೊಬ್ಬರ ಪ್ರಯೋಗಾಲಯಕ್ಕೆ ಭೇಟಿ ಕೊಟ್ಟರು. ವಿಜ್ಞಾನಿ ತನ್ನ ಪ್ರಯೋಗಾಲಯದಲ್ಲಿದ್ದ ವಸ್ತುಗಳನ್ನು ಒಂದೊಂದಾಗಿ ತೋರಿಸುತ್ತಾ ವಿವರಿಸಿದರು. ಯಾರು? ಪ್ರಸಿದ್ಧ ಮೂಳೆ ತಜ್ಞರ ಅವರ ಮನೆ ಒಂದು ವಿಜ್ಞಾ ಅವರ ಒಂದು ಪ್ರಯೋಗಾಲಯಕ್ಕೆ Doctor A P J Abdul Kalam ಅವರು ವಿಸಿಟನ್ನು ಕೊಡ್ತಾರೆ, ಓಕೆನಾ? A famous orthopedic specialist visited a scientist laboratory. The scientist explained all the subjects in his laboratory one by one. ಅವರು ಒಂದೊಂದಾಗಿ ವಸ್ತುಗಳನ್ನ ತೋರಿಸ್ತಾ ಹೋಗ್ತಾರೆ. ಕ್ಷಿಪಣಿಯಲ್ಲಿ ಬಳಸುವುದಕ್ಕಾಗಿ ತಾನು ತಯಾರಿಸಿದ ಹಗುರವಾದ ವಸ್ತುವೊಂದನ್ನು ಹೆಮ್ಮೆಯಿಂದ ತೋರಿಸಿದರು. ಒಂದು ಕ್ಷಿಪಣಿನ ಒಂದು ಯಾವುದೋ ಒಂದನ್ನು ಎತ್ಕೊಂಡು ಅವರು ತೋರಿಸ್ತಾರೆ. ಇದು ತುಂಬ ಲೈಟ್ ವೆಯ್ಟ್ ಇದೆ ಅಂತ ತೋರಿಸ್ತಾರೆ. He proudly showed off the light weight materials he had use made for use of the missiles. ಅದಕ್ಕೆ ಮೂಳೆ ತಜ್ಞರು ಕೈಯಿಂದ ಎತ್ತಿ ಬಲು ಹಗುರ ಎಂದು ಉದ್ಗರಿಸಿದರು ಉದ್ಗರಿಸಿದರು. ಅದನ್ನು ಮೂಳೆ ತಜ್ಞರು ಕೈಯಿಂದ ಎತ್ತಿ ನೋಡಿ, ಇದು ಎಷ್ಟು ಲೈ ಲೈಟ್ ವೆಯ್ಟ್ ಇದೆ ಅಲ್ವಾ ಅಂತ ಹೇಳ್ತಾರೆ. ತುಂಬ ಹಗುರ ಇದೆ. The orthopedic picked one up by hand and he said it is very light ಅಂತ ಹೇಳ್ತಾರೆ. ಒಡನೆಯ ವಿಜ್ಞಾನಿಯನ್ನು ಹೈದರಾಬಾದಿನಲ್ಲಿರುವ ತಮ್ಮ ನಿಜಾಮ್ ಆಸ್ಪತ್ರೆಗೆ ಬರುವಂತೆ ಕೇಳಿಕೊಂಡರು. ನಿಜಾಮರು ಏನು ಮಾಡ್ತಾರೆ, ವಿಜ್ಞಾನಿ ನಿಜಾಮರನ್ನು ಸಾರಿ ಒಡನೆಯ ವಿಜ್ಞಾನಿ ವಿಜ್ಞಾನಿ ಸೈಂಟಿಸ್ಟ್ ಇದ್ದಾರಲ್ವ, ಅವರು ಹೈದರಾಬಾದಿನಲ್ಲಿರುವ ತಮ್ಮ ನಿಜಾಮ್ ಹಾಸ್ಪಿಟಲ್ ನೇಮ್ ಅಲ್ಲಿಗೆ ಬರೋ ಬರಬೇಕು ಅಂತ ಕೇಳ್ಕೊತಾರೆ. ಯಾರು? ವಿಜ್ಞಾನಿಯನ್ನು, ಓಕೆನಾ? He asked scientist to come his Nizam hospital in Hyderabad. ಎಲ್ಲಿದೆ ಅದು? ಹೈದರಾಬಾದಲ್ಲಿ ಇದೆ. ಅಂದೇ ಜೊತೆಯಲ್ಲಿ ಕರೆದುಕೊಂಡು ಹೋದರು. That day he took him with him he took with him. ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದ ರೋಗಿಗಳನ್ನು ತೋರಿಸಿದರು. ಏನು ಮಾಡ್ತಾರೆ, ಆ ಒಂದು ನಿಜಾಮ್ ಆಸ್ಪತ್ರೆಯಲ್ಲಿ ಯಾರ್ಯಾರು ಪೇಷಂಟ್ಸ್ ಟ್ರೀಟ್ಮೆಂಟ್ ಮಾಡಿಸ್ಕೊತಾ ಇದ್ದಾರೆ, ಸೊ ಅವ್ರನ್ನ ಅವರು ಹೇಳ್ತಾರೆ, ಒಂದೊಂದಾಗಿ ತೋರಿಸ್ತಾರೆ. ಅಲ್ಲಿದ್ದವರಲ್ಲಿ ಹೆಚ್ಚಿನವರು ಮಕ್ಕಳು. ಅಲ್ಲಿ ತುಂಬ ಯಾವ ಪೇಷಂಟ್ಸ್ ಇರ್ತಾರೆ, ತುಂಬ ಮಕ್ಕಳು ಇರ್ತಾರೆ. ಅವರಲ್ಲಿ ಕೆಲವರು ಬೇರೆ ಬೇರೆ ಕಾರಣಗಳಿಂದ ಕಾಲಿನ ನ್ಯೂನತೆಗೆ ಒಳಗಾಗಿದ್ದರು. ಅಲ್ಲಿನ ಮಕ್ಕಳ ಒಂದು ಏನಾಗಿರುತ್ತೆ, ಕಾಲಿನ ಒಂದು ನ್ಯೂನತೆ, ಹ್ಯಾಂಡಿಕ್ಯಾಪ್ಟ್ ಆಗಿರ್ತಾರೆ.
ಅವರ ಕಾಲಿಗೆ ಸುಮಾರು ಮೂರು ಕಿಲೋಗ್ರಾಮ್ ತೂಕದ ಲೋಹದ ಕ್ಯಾಲಿಪರನ್ನು ಅಳವಡಿಸಲಾಗಿತ್ತು. ಅವರ ಒಂದು ಕಾಲಿಗೆ ಎಷ್ಟು ಕಿಲೋಗ್ರಾಮ್? ಮೂರು ಕಿಲೋಗ್ರಾಮ್ ಕ್ಯಾಲಿಪರ್ನ ಮೆಟೀರಿಯಲ್ನ ಅವರು ಅಳವಡಿಸಿರ್ತಾರೆ. A metal caliper weighing about three kilos kilograms was fitted on his leg. ಆ ಭಾರವಾದ ಕಾಲನ್ನು ಎತ್ತಿ ಇಟ್ಟು ನಡೆಯಲು ಅವರು ಬಲು ಕಷ್ಟಪಡುತ್ತಿದ್ದರು. ಮೂರು ಕಿಲೋಗ್ರಾಮ್ ಅಂದರೆ ಏನಾಗುತ್ತೆ, ತುಂಬ ಹೆವಿ ಇರುತ್ತೆ ಕಾಲಿಗೆ, ಅದು ಎತ್ತಿಡೋದವ್ರಿಗೆ ಕಷ್ಟ ಆಗ್ತಾ ಇರುತ್ತೆ. He was struggling, they was struggling to walk with that heavy ಯಾವುದಾದ್ರು ಕ್ಯಾಲಿಪರ್. ಅವರ ಕಷ್ಟವನ್ನು ನಿವಾರಿಸಲು ನಿಮ್ಮಿಂದ ಸಾಧ್ಯವಿಲ್ಲವೇ ಎಂದು ವೈದ್ಯರು ವಿಜ್ಞಾನಿಯನ್ನು ಪ್ರಶ್ನಿಸಿದರು. ವೈದ್ಯರು ವಿಜ್ಞಾನಿಯನ್ನು ಕೇಳ್ತಾರೆ, ನೀವು ಅದು ತುಂಬ ವೆಯ್ಟ್ ಇದೆ, ನೀವು ಅವರ ಕಷ್ಟವನ್ನು ಪರಿಹಾರ ಮಾಡೋಕ್ಕಾಗಲ್ವ, ಯಾವುದಾದ್ರೂ ಸ್ವಲ್ಪ ಲೈಟ್ ವೆಯ್ಟ್ ಇರೋ ಒಂದು ಇದನ್ನು ಹಾಕಿಬಿಟ್ಟು ಅಂತ, ಕ್ಯಾಲಿಪರನ್ನು ಅಳವಡ್ಸೋಕ್ಕಾಗಲ್ವಾ ಅಂತ ಅವರು ಡಾಕ್ಟರು ಪೇ ಯಾರು ಕಲಾಂ ಅವರಿಗೆ ಕೇಳ್ತಾರೆ. ನಂತರ ರೋಗಿಗಳ ವೇದನೆ ವೈದ್ಯನ ಕಳಕಳಿ ವಿಜ್ಞಾನಿಯ ಮನ ಕುಲು ಕಲುಕಿತು. ವೈದ್ಯರ ಒಂದು ಕನ್ಸರ್ನ್ ಕನ್ಸರ್ನ್ ಮತ್ತು ಪೇಷಂಟ್ಸ್ there feeling pain ಅಲ್ವಾ, ಅದನ್ನು ನೋಡಿಬಿಟ್ಟು ಅವ್ರಿಗೆ ಏನೋ ಸಮಥಿಂಗ್ ಆಗುತ್ತೆ, ಓಕೆನಾ, ಏನಾದರೂ ಮಾಡಬೇಕು ಅಂತ. ಜನರ ನೆರವಿಗೆ ಬಾರದ ವಿಜ್ಞಾನ, ಅಥವಾ ಜನರಿಗೆ ಯಾವುದು ವಿಜ್ಞಾನ ಯೂಸ್ಫುಲ್ ಆಗಲ್ಲ ಅಲ್ವಾ. ಏನು ಅರ್ಥವಿದೆ ತಂತ್ರಜ್ಞಾನಕ್ಕೆ, ಏನು ಅರ್ಥವಿದೆ? What is the meaning of science and technology that does not help the people? ಜನಕ್ಕೆ ಸಹಾಯ ಆಗಿಲ್ಲ ಅಂದರೆ ಅದು ಹೆಲ್ಪ್ ಇಲ್ಲ. ಸತತ ಮೂರು ವಾರಗಳ ಕಾಲ ಇದಕ್ಕಾಗಿ ಶ್ರಮಿಸಿದರು. ಅವರು ಸತತ ಮೂರು ವಾರಗಳ ಕಾಲ ಏನು ಮಾಡ್ತಾರೆ, ಇದಕ್ಕಾಗಿ ಶ್ರಮಿಸ್ತಾರೆ. It seemed from that moment he return thinking about it. He work hard for this and he made something light weight. ಹೊಸ ಕ್ಯಾಲಿಪರ್ ತಯಾರಿಸಿದರು. ಇದು ಕೇವಲ ಮುನ್ನೂರು ಗ್ರಾಮ್ ತೂಕವಿತ್ತು. ಇದೆಷ್ಟು ಗ್ರಾಮ್ ತೂಕವಿತ್ತು? ಇದು ಮುನ್ನೂರು ಗ್ರಾಮ್, ಮೂರು ಕಿಲೋಗ್ರಾಮ್, ಇಲ್ಲಿ ಕೇವಲ ಮುನ್ನೂರು ಗ್ರಾಮ್ ತೂಕವಿತ್ತು. ತಯಾರಾದ ತಕ್ಷಣ ಲಘು ಬಗೆಯಿಂದ ನಿಜಾಮ್ ಆಸ್ಪತ್ರೆಗೆ ಬಂದರು. ಕಲಾಂ ಅವರು ಆ ಒಂದು ಕ್ಯಾಲಿಪರ್ ಮೂ ಮುನ್ನೂರು ಗ್ರಾಮ್ ಇತ್ತಲ್ವ, ಆ ಕ್ಯಾಲಿಪರ್ ತಯಾರಾದ ತಕ್ಷಣ ಅವರು ಓಡಿ ಬಂದರು ಆಸ್ಪತ್ರೆಗೆ. ವೈದ್ಯರು ಅದನ್ನು ಪರೀಕ್ಷಿಸಿ ಒಬ್ಬ ಹುಡುಗನಿಗೆ ಅಳವಡಿಸಿದರು. ವೈದ್ಯರು ಅದನ್ನು ಮಾಡಿಬಿಟ್ಟು ಒಂದು ಹುಡುಗನಿಗೆ ಅದನ್ನು ಅಳವಡಿಸ್ತಾರೆ. Doctor tested and implanted it in a one boy. ಅವನು ಹೆಜ್ಜೆ ಇಟ್ಟು ನಡೆದನು. He stepped and walked. ಯಾರು? ಒಬ್ಬ ಹುಡುಗ.
ಅವನ ಕಣ್ಣಿನಲ್ಲಿದ್ದ ಆನಂದ ಕಂಡು ವೈದ್ಯರ ಹೃದಯ ತುಂಬಿ ಬಂದಿತು. ಅವನ ಕಣ್ಣಲ್ಲಿ ಬರೋ ಒಂದು ಇದು ಕಂಡು ವೈದ್ಯರಿಗೆ ತುಂಬ ಖುಷಿ ಆಗುತ್ತೆ. ಯಾಕಂದರೆ ಅದು ತುಂಬ ನೋಡಿ ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಪಿಕ್ಚರಲ್ಲಿ ಅವ್ನಿಗೆ ಎಷ್ಟು ಖುಷಿ ಆಗ್ತಾ ಇದೆ, ನಡೀತಾ ಇದ್ದಾನಲ್ವಾ. Seeing that joy in his eyes filled the doctor's heart. ವಿಜ್ಞಾನಿಯ ಆನಂದಕ್ಕೆ ಪಾರವೇ ಇಲ್ಲ. There was no escaping from the scientist joy. ತುಂಬ ತುಂಬ is happy. ಇಂತಹ ಮಾನವೀಯ ಮೆರೆದ ವಿಜ್ಞಾನಿ ಯಾರು ಗೊತ್ತೇ? Do you know who is that such a man scientist? ಅವರೇ ನಮ್ಮ ಹೆಮ್ಮೆಯ ರಾಷ್ಟ್ರಪತಿಯವರಾಗಿದ್ದ. He was our proud president of A P J Abdul Kalam. ನೋಡಿ, ಇದು ಅವರ ಬಗ್ಗೆ ಒಂದು ಕಿರು ಚಿಕ್ಕದಾದ ಒಂದು ಪರಿಚಯ. ಅಬ್ದುಲ್ ಕಲಾಂ ತಮಿಳುನಾಡಿನ ರಾಮೇಶ್ವರಂ ಎಂಬ ಹಳ್ಳಿಯಲ್ಲಿ ಜನಿಸಿದರು. ಅಬ್ದುಲ್ ಕಲಾಂ ಎಲ್ಲಿ ಹುಟ್ಟಿದ್ದು? ತಮಿಳುನಾಡಿನ ರಾಮೇಶ್ವರಮಲ್ಲಿ. Abdul Kalam was a dreamer born in a called Rameswar in Tamil Nadu. ಬಾಲಕನಿದ್ದಾಗ ಕಡಲ ತೀರದಲ್ಲಿ ಕುಳಿತ ಪರಿಸರವನ್ನು ವೀಕ್ಷಿಸುತ್ತಿದ್ದರು. ಅವನು ಚಿಕ್ಕವನಿದ್ದಾಗ ಒಂದು ಕಡಲ ಸಮುದ್ರ ತೀರದಲ್ಲಿ ಕೂತ್ಕೊಂಡು ಅವನು ಆಕಾಶವನ್ನು ಹಾರಾಡುವ ಪಕ್ಷಿಗಳನ್ನು ವೀಕ್ಷ ವೀಕ್ಷಣೆ ಮಾಡ್ತಾ ಇರ್ತಾನೆ. As a boy he used to sit on the beach and watch the environment. ಪಟಪಟನೆ ರೆಕ್ಕೆ ಬಡಿದು ಒಂದು ಕ್ಷಣ ಹಾಗೆಯೇ ತೇಲುತ್ತಿದ್ದವು. ಏನದು ಪಕ್ಷಿಗಳನ್ನು ವೀಕ್ಷಣೆಯನ್ನು ಮಾಡ್ತಾ ಇದ್ದ ಅವನು. ಇದನ್ನು ಕಂಡು ಮುಂದೊಂದು ದಿನ ನಾನು ಆಕಾಶದಲ್ಲಿ ಇವುಗಳಂತೆ ಹಾರಾಡುತ್ತೇನೆ ಎಂದು ಕನಸು ಕಂಡನು. ಅವನಂತಾನೆ ಫ್ಯೂಚರಲ್ಲಿ ಮುಂದೆ ಒಂದಿನ ನಾನು ಇದೇ ರೀತಿಯಾಗಿ ಏನು ಮಾಡಬೇಕು, ಆಕಾಶದಲ್ಲಿ ಹಾರಾಡಬೇಕು. One day I fly like this in the sky ಅಂತ ಅವನು ಕನಸನ್ನು ಕಾಣ್ತಾನೆ. ಆವಾಗಿಂದ ಅವನ ಕನಸು ಪ್ರಾರಂಭ ಆಗುತ್ತೆ. ಈ ಕನಸುಗಾರನೇ ಮುಂದೆ ಶ್ರೇಷ್ಠ ವಿಜ್ಞಾನಿಯಾದನು. This dreamer later became a great scientist. ಯಾರು? A P J Abdul Kalam ಅವರು ಮುಂದೆ ದೊಡ್ಡ ಒಂದು ಸೈಂಟಿಸ್ಟ್ ಆಗ್ತಾರೆ. ರಾಕೆಟ್ ಹಾಗೂ ಕ್ಷಿಪಣಿ ಉಡಾವಣೆಯಲ್ಲಿ ಮಹತ್ವದ ಸಾಧನೆ ಮಾಡಿದರು. He made a significant achievement in rocket and missile missile launching. ಓಕೆನಾ? ತಂತ್ರಜ್ಞಾನ ಕ್ಷೇತ್ರದ ಭಾರತದ ಸಾಧನೆಯನ್ನು ಗಗನದೆತ್ತರಕ್ಕೆ ಏರಿಸಿದರು. He took India's achievements in the field of technology to the sky. ದೇಶದ ಅತ್ಯುನ್ನತ ಸ್ಥಾನವಾದ ರಾಷ್ಟ್ರಪತಿಯ ಹುದ್ದೆಯನ್ನು ಅಲಂಕರಿಸಿದರು. ಅವರು ಪ್ರೆಸಿಡೆಂಟು ಸಹ ಆಗಿದ್ದರು. ಕಲಾಂ ಅವರ ತಂದೆ ಜೈನುಲಾಬ್ದೀನ್ ಮರಕಾಯರ್. ಕಲಾಂ ಅವರ ತಂದೆ ಹೆಸರೇನು? ಜೈನುಲಾಬ್ದೀನ್ ಮರಕಯಾರ್. ತಾಯಿ ಹೆಸರು ಆಶಿಯಮ್ಮ. ಕಲಾಂ ತಮ್ಮ ಜೀವನದ ಅನುಭವಗಳನ್ನು ಅಗ್ನಿಯ ರೆಕ್ಕೆಗಳು ಎಂಬ ಆತ್ಮಕಥನದಲ್ಲಿ ದಾಖಿಸ್ ದಾಖಲಿಸಿದ್ದಾರೆ. ಕಲಾಂ ಅವರ ಒಂದು ಜೀವನ ಚರಿತ್ರೆಯನ್ನು ಅಗ್ನಿ ರೆಕ್ಕೆ ಅಗ್ನಿಯ ರೆಕ್ಕೆಗಳು ಎಂಬ ಒಂದು ಕಥನದಲ್ಲಿ ಅವರು ಬರೆದಿದ್ದಾರೆ.
ಆಟೋಗ್ರಫಿ. ಅವರ ಒಂದು ಆಟೋಗ್ರಫಿ ಯಾವುದು ಅಂದರೆ ಅಗ್ನಿಯ ರೆಕ್ಕೆಗಳು. ಗುರು ಹಿರಿಯರಲ್ಲಿ ಇವರಲ್ಲಿ ಕನಸುಗಳನ್ನು ಹಾಗೂ ಆತ್ಮವಿಶ್ವಾಸವನ್ನು ಬಾಲ್ಯದಲ್ಲಿ ತುಂಬುತ್ತಿದ್ದರು. ಗುರು ಹಿರಿಯರು ಮತ್ತು ಅವರ ಒಂದು ಶಿಕ್ಷಕರು ಅವರ ಚಿಕ್ಕವರಿದ್ದಾಗ ಅವರಿಗೆ ಈ ಕನಸುಗಳನ್ನು ತುಂಬ್ತಾಯಿದ್ರು, ಆತ್ಮವಿಶ್ವಾಸ ಅವರಿಗೆ ಕಾನ್ಫಿಡೆನ್ಸನ್ನು ಕೊಡ್ತಾಯಿದ್ರು. ಆದುದರಿಂದ ಕಲಾಂ ಇಂದಿನ ಮಕ್ಕಳಿಗೆ ಕನಸು ಕಾಣಿರಿ ಎಂದು ಪ್ರೋತ್ಸಾಹಿಸ್ತಾರೆ. ಅದಕ್ಕೆ ಕಲಾಂ ಅವರು ಹೇಳ್ತಾರೆ, so Kalam encourage students childrens to dream. ಓಕೆನಾ? ಇವರ ಸಾಧನೆಯ ಗಮನಿಸಿದ ಜಗತ್ತಿನ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ವಿಶ್ವವಿದ್ಯಾಲಯಗಳು ಗೌರವ ಡಾಕ್ಟರೇಟ್ ಪದವಿ ನೀಡಿ ಗೌರವಿಸಿವೆ. ಇವರ ಒಂದು ಅಚೀವ್ಮೆಂಟನ್ನು ನೋಡಿ ಇಪ್ಪತ್ತಕ್ಕೂ ಹೆಚ್ಚು ಯೂನಿವರ್ಸಿಟಿಗಳು ಇವರಿಗೆ ಗೌರವ ಡಾಕ್ಟರೇಟ್ ಪ್ರಶಸ್ತಿಯನ್ನು ನೀಡಿದೆ. ಭಾರತ ಸರ್ಕಾರ ಪದ್ಮಭೂಷಣ, ಪದ್ಮವಿಭೂಷಣ ಹಾಗೂ ಭಾರತ ರತ್ನ ಪ್ರಶಸ್ತಿ ನೀಡಿ ಗೌರವಿಸಿದೆ. ಗವರ್ನಮೆಂಟ್ ಆಫ್ ಕರ್ನಾಟಕ ಇಂಡಿಯಾ ಇದೆಯಲ್ವ, ಅದು ಸಹ ಅವರಿಗೆ ಅವಾರ್ಡನ್ನು ಕೊಟ್ಟಿದೆ. ಯಾವುದು? ಭಾರತ ರತ್ನ ಪ್ರಶಸ್ತಿ ಮತ್ತು ಪದ್ಮವಿಭೂಷಣ, ಪದ್ಮಭೂಷಣ. ಇವರ ಒಂದು ಇಪ್ಪತ್ತೇಳು ಏಳು ಎರಡು ಸಾವಿರದ ಹದಿನೈದರಂದು ಅವರ ಒಂದು ವಿ ಅವರು ವಿಧಿವಶರಾದರು. He passed away on date twenty seven seven two thousand fifteen. ಕನಸುಗಳೇ ಆಲೋಚನೆಗಳು, ಕೃತಿ ಆಲೋಚನೆಗಳೇ ಫಲ. Dreams are thoughts. ಓಕೆನಾ? ಕೃತಿ ಆಲೋಚನೆಗಳೇ ಫಲ. A work is the fruit of thoughts. Dream are thoughts. A work is the fruit of thoughts. ಆಯಿತಾ? ಕನಸುಗಳ ಕಾಣಿರಿ, ಆ ಕನಸುಗಳ ಬಗ್ಗೆ ನೀವು ಕೆಲಸನ ಮಾಡಿದ್ರೆ ನಿಮ್ಮ ಲೈಫ್ ಸಕ್ಸಸ್ ಆಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋಗಾಗಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಧನ್ಯವಾದಗಳು.